ನಮಸ್ಕಾರ ಸ್ನೇಹಿತರೆ, ಅಮ್ಮನ ಅಡಿಗೆ ಮತ್ತು ನಮ್ಮ ಬದುಕು ಚಾನಲ್ಗೆ ಸ್ವಾಗತ. ಇವತ್ತು ನಾನು ಉಪವಾಸಕ್ಕೆ ಎರಡು ಥರದ ತಿಂಡಿಯನ್ನು ಮಾಡಿ ತೋರಿಸುತ್ತೇನೆ, ಬನ್ನಿ ನೋಡೋಣ. ಈಗ ನೋಡಿ, ಸಾಬುದಾನ ವಡ ಮಾಡಿ ತೋರಿಸುತ್ತೇನೆ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು ಇಲ್ಲಿ ಇಟ್ಟುಕೊಂಡಿದ್ದೇನೆ. ಮಿಕ್ಸಿ ಜಾರಲ್ಲಿ ಹುರಿದಿಟ್ಟಿರುವ ಒಂದು ಬಟ್ಲು ಶೇಂಗಾದ ಕಾಳು, 7-8 ಹಸಿಮೆಣಸಿನಕಾಯಿ, ಕರಿಬೇವು, 1 ಚಮಚ ಜೀರಿಗೆ ಹಾಕಿ ಸ್ವಲ್ಪ ಗ್ರೈಂಡ್ ಮಾಡಿಕೊಳ್ಳುತ್ತೇನೆ. ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಥರ ಗ್ರೈಂಡ್ ಮಾಡಿಕೊಳ್ಳಬೇಕು, ಪೂರ ಸಣ್ಣ ಮಾಡಬೇಡಿ. ಇಲ್ಲಿ ನಾನು ಪಾವು ಕಿಲೋ ಸಾಬುದಾನ ತೊಗೊಂಡಿದ್ದೇನೆ. ಅದನ್ನು ತೊಳೆದು 5-6 ತಾಸು ನೆನೆಸಿಟ್ಟಿದ್ದೆ. ಸಾಬುದಾನ ನೆನೆಸಿಡೋದು ಗೊತ್ತಾಗಿಲ್ಲ ಅಂದರೆ ಒಂದು ವಿಡಿಯೋದಲ್ಲಿ ತೋರಿಸಿದ್ದೇನೆ. ಆ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೇನೆ. ಈಗ ಕುದಿಸಿಟ್ಟಿರುವ 4 ಆಲೂಗಡ್ಡೆ ಈ ರೀತಿ ಹೆರ್ಜಿ ಹಾಕಿದ್ದೇನೆ. ಗ್ರೈಂಡ್ ಮಾಡಿಟ್ಟಿರುವ ಮಸಾಲ ಹಾಕ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಣ್ಣಾಗಿ ಕಟ್ ಮಾಡಿರುವ ಕೊತ್ತಂಬರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಆಲೂಗಡ್ಡೆ ಮತ್ತು ಮಸಾಲ ಸಾಬುದಾನ ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದಕ್ಕಾಗಿ ಕೈಯಿಂದ ಈ ರೀತಿ ಮಿಕ್ಸ್ ಮಾಡಿಕೊಳ್ಬೇಕಾಗುತ್ತೆ. ಸಾಬುದಾನ ತೊಳೆದು ನೆನೆಸಿಡುವಾಗ ನೀರು ಜಾಸ್ತಿ ಹಾಕಬೇಡಿ, ಸಾಬುದಾನ ಮುಣುಗಬೇಕು, ಅಷ್ಟು ನೀರು ಹಾಕಿದರೆ ಸಾಕು. ನಾನು ಡಬರಿಯಲ್ಲಿ ಸಾಬುದಾನ ಹಾಕೋದನ್ನು ನೋಡಿದ್ರೆಲ್ಲ, ಆ ರೀತಿ ಡ್ರೈ ಆಗಿರಬೇಕಾಗುತ್ತೆ. ಈಗ ನೋಡಿ, ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ವಡದ ಹದಕ್ಕೆ ಬಂದಿದೆ. ಈಗ ವಡ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೇನೆ. ಕೈಗೆ ಸ್ವಲ್ಪ ನೀರು ಹಚ್ಚಿ ಚಪಾತಿ ಮಾಡಲಿಕ್ಕೆ ಹುಳ್ಳಿ ತೊಗೊತೀವಲ್ಲ, ಆ ಸೈಜಷ್ಟು ತಗೊಂಡು ವಡ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ನಾ ಮಾಡ್ತಾ ಇದ್ದೇನಲ್ಲ, ಈ ರೀತಿ ಮಾಡಬೇಕಾಗುತ್ತೆ. ಸ್ವಲ್ಪ ಕೂಡ ಕ್ರ್ಯಾಕ್ ಇರಬಾರ್ದು. ಈ ರೀತಿ ದುಂಡಗ ಮಾಡಿ ನಡುವಿಂದ ತಟ್ಟಿ ಇಟ್ಟುಕೊಳ್ಬೇಕಾಗುತ್ತೆ. ತಟ್ಟಿದ ನಂತರ ಕ್ರ್ಯಾಕ್ ಇದ್ದರೆ ಎಣ್ಣೆಯಲ್ಲಿ ಹಾಕಿದ ನಂತರ ವಡ ಒಡೆಯುತ್ತೆ. ಅದಕ್ಕಾಗಿ ಚೆನ್ನಾಗಿ ತಿಕ್ಕಿ ತಟ್ಟಿಕೊಳ್ಳಿ. ನಾನು ಇದೆಲ್ಲ ಹಾಕಿ ಮಾಡಿ ತೋರಿಸಿದ್ದೇನೆ. ನೀವು ಉಪವಾಸಕ್ಕೆ ಇದರಲ್ಲಿ ಏನು ತಿನ್ನುವುದಿಲ್ಲಲ್ಲ, ಅದನ್ನು ಸ್ಕಿಪ್ ಮಾಡಿಕೊಳ್ಳಿ. ಈಗ ನೋಡಿ, ಎಲ್ಲ ವಡ ಮಾಡಿ ಆಯಿತು. 5-6 ವಡ ಬಾಕಿ ಇರುವಾಗ ಎಣ್ಣೆ ಕಾಯಿಸ್ಲಿಕ್ಕಿಟ್ಟಿದ್ದೆ. ಎಣ್ಣೆ ಕೂಡ ಕಾಯ್ದಿದೆ. ಫ್ರೈ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೇನೆ. ಇಲ್ಲಿ ನೋಡಿ, ನಿಮಗೆ ಕೂಡ ಕಾಣ್ತಾ ಇರ್ಬೋದು. ಈ ರೀತಿ ಎಲ್ಲವನ್ನು ಒಂದೇ ಸಲಕ್ಕೆ ಮಾಡಿ ಇಟ್ಟುಕೊಳ್ಬೇಕಾಗುತ್ತೆ. ಎಣ್ಣೆ ಕಾದ ನಂತರ ವಡ ಮಾಡಿ ಹಾಕಬೇಕಂದ್ರೆ ತುಂಬಾನೇ ಲೇಟ್ ಆಗುತ್ತೆ. ಅದಕ್ಕಾಗಿ ಈ ರೀತಿ ಮಾಡಿಟ್ಟುಕೊಂಡ್ರೆ ಬೇಗ ಬೇಗ ಆಗುತ್ತೆ. ಮೊದಲು ನಾನು ಒಂದೆರಡು ಕೈಯಿಂದ ಹಾಕಿದೆ, ಎಣ್ಣೆ ಸಿಡಿಯುತ್ತೆ. ಅದಕ್ಕಾಗಿ ಈ ರೀತಿ ಚಮಚೆಯಿಂದ ಹಾಕಿಕೊಳ್ಳಿ, ತುಂಬಾನೇ ಈಸಿ ಆಗುತ್ತೆ. ಮೀಡಿಯಂ ಗ್ಯಾಸಲ್ಲಿ ಫ್ರೈ ಮಾಡಬೇಕಾಗುತ್ತೆ. ಈಗ ನೋಡಿ, ವಡ ತಾನಾಗಿ ಮೇಲೆ ಬರ್ತಾ ಇದೆ. ಆಗ ಹೊಳೆಸಿ ಹಾಕಬೇಕಾಗುತ್ತೆ. ಈಗ ಎರಡು ಸೈಡು ಈ ರೀತಿ ಕೆಂಪಾಗಿದೆ. ವಡ ತೆಗೆದುಕೊಳ್ಳುತ್ತೇನೆ. ಇದೇ ರೀತಿ ಎಲ್ಲವನ್ನು ಫ್ರೈ ಮಾಡಿ ತಗೊಳ್ಳುತ್ತೇನೆ. ವಡ ತಾನಾಗಿ ಮೇಲೆ ಬಂದ ನಂತರ ಹೊಳೆಸಿ ಹಾಕಿಕೊಳ್ಳಿ. ಮೊದಲನೇ ಹೊಳೆಸಿ ಹಾಕಲಿಕ್ಕೆ ಹೋದರೆ ವಡ ಒಡೆಯುತ್ತೆ, ಸರಿಯಾಗಿ ಬರುವುದಿಲ್ಲ. ಅದಕ್ಕಾಗಿ ನೋಡಿ, ಎಲ್ಲ ವಡ ಮಾಡಿ ಆಯಿತು. ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಈಗ ವಡ ಜೊತೆ ತಿನ್ನಲಿಕ್ಕೆ ಚಟ್ನಿ ಮಾಡಿ ತೋರಿಸುತ್ತೇನೆ. ಇಲ್ಲಿ ನಾನು ಒಂದು ಬಟ್ಲು ಹಸಿ ಕೊಬ್ಬರಿ ತೊಗೊಂಡಿದ್ದೇನೆ. ಅರ್ಧ ಬಟ್ಲು ಹುರಿದಿರುವ ಶೇಂಗಾದ ಕಾಳು, 4 ಹಸಿಮೆಣಸಿನಕಾಯಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವು, ಸಕ್ಕರೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಗ್ರೈಂಡ್ ಮಾಡಿಕೊಳ್ಳುತ್ತೇನೆ. ಚಟ್ನಿ ನಿಮಗೆ ಎಷ್ಟು ತಿಳುಬೇಕು ನೋಡಿ, ಆ ಪ್ರಕಾರ ನೀರು ಹಾಕಿಕೊಳ್ಳಿ. ಈಗ ಸ್ವಲ್ಪ ಕೊತ್ತಂಬರಿ ಹಾಕಿ ಒಂದು ಸಲ ಗ್ರೈಂಡ್ ಮಾಡಿಕೊಳ್ಳುತ್ತೇನೆ. ತುಂಬಾ ರುಚಿಯಾಗಿ ಬಂದಿತ್ತು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ನಾಳೆ ಬರುವ ವಿಡಿಯೋದಲ್ಲಿ ಇನ್ನೊಂದು ಉಪವಾಸದ ರೆಸಿಪಿ ತೋರಿಸುತ್ತೇನೆ. ಅದನ್ನು ನೋಡಿ ಕೂಡ ಸಪೋರ್ಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.